ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಬಂಗಾರ ಕ್ಷಣಿಕ ಬಾಳಲ್ಲಿ ಬರಿವಾರಬೇಕೆ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬರಿವಾರಬೇಕೆ. ನೀನಿಟ್ಟ ಕಾಲ ಆ ನೀನಿಟ್ಟ ಕಾಲ ನಿನಗಯ್ಯ ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ, ನೀಡು ಶಿವ, ನೀಡು ಶಿವ, ನೀಡು ಶಿವ, ಬಾಗುವುದು ನನ್ನ ಕಾಯ. ಮಾಣಿಕೆ ಕೊಟ್ಟ ಮರದಡಿಯಲಿದ್ದರೆ ನಾನಂತೂ ಏನನ್ನಲಾರೆ. ಮಾಣಿಕೆ ಕೊಟ್ಟ ಮರದಡಿಯಲಿದ್ದರೆ ನಾನಂತೂ ಏನನ್ನಲಾರೆ. ಸಾರಂಗವನಗೆ ಆ ಸಾರಂಗವನಗೆ ನೂರಾರು ಬಯಕೆ ಮುನ್ನಿಟ್ಟು ನಲಿಸೋದು ನಾ ಕಾಣೆನೆ. ನೀಡು ಶಿವ, ನೀಡು ಶಿವ, ನೀಡು ಶಿವ, ನೀಡು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ತಂದೆ ಭಗೀರಥ ಸ್ವಾಮಿ, ಬಡತನದಲ್ಲಿ ನೊಂದು ಬೆಂಡ ಒಂದಾಗಿತ್ತಿರುವ ಈ ಬಡವರು ನಿನ್ನ ಕಣ್ಣಿಗೆ ಕಾಣುತ್ತಿಲ್ವೇನಪ್ಪ? ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ದುಡ್ಡಿದ್ರೆ ಈ ಜಗತ್ತೇ ಅಲ್ಲಾಡುತ್ತೆ, ದುಡ್ಡು ಇಲ್ಲದೆ ಹೋಗ್ತಿದ್ರೆ ಹಾವು ಕೂಡ ನಮ್ಮ ನೋಡಿ ಬುಸುಗುಡುತ್ತೆ ಅಂತ. ಅದರಂತೆ ನನ್ನ ಗಂಡ ಎಷ್ಟೇ ಕಷ್ಟಗಳಾದ್ರೂ ಕೂಡ ಸಾಹುಕಾರ ಹತ್ರ ಒಂದು ಪೈಸೆ ಕೂಡ ಕೇಳಲು ಹೋಗಿತ್ತಿಲ್ಲ. ಹೀಗಿರುವಾಗ ಮೈದುನನಿಗೆ IPS ಓದುತ್ತಿದ್ದಾರೆ. ಮೇಲಾಗಿ ಇನ್ನೊಬ್ಬ ಮೈದನಿಗೆ ವಿದ್ಯೆ ಹತ್ತದೆ ಕಬಡ್ಡಿಯಲ್ಲಿ ಹೋಗ್ತಿದ್ದಾನೆ. ಹೇಗಾದ್ರೂ ಮಾಡಿ ಈ ನಮ್ಮ ಬಡತನವನ್ನು ನೀನೇ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ಉಳುವ ಯೋಗಿಯನೋನಲ್ಲಿ, ಉಳುವ ಯೋಗಿಯನೋ.
ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಕಾಂಚನ, ಕಾಂಚನ, ಏನಿದು ಮನೆಯಲ್ಲಿ ಪೂಜಾ ಸಂಭ್ರಮ?
ಸ್ವಾಮಿ, ನಿಮ್ಮ ಕನಸು ನನಸಾಗ್ಲಿ ಎಂದು ಆ ತಂದೆ ಭಗೀರಥ ಸ್ವಾಮಿನಲ್ಲಿ ಬೇಡ್ಕೊಳ್ತಾ ಇದ್ದೇರಿ.
ನಿಲ್ಲು ಕಾಂಚನ, ಈ ನೇಗಿಲವನ್ನು ಹಿತ್ತಲು ಕೋಲದಲ್ಲಿ ಇಟ್ಟು ಕೈಕಾಲು ಮುಖವನ್ನು ತೊಳೆದುಕೊಂಡು ಬರುತ್ತೇನೆ.
ನೇಗಿಲು ಹಿಡಿದ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಬರತಿ ಇಹಪರ ಕಲ್ಪನ ಸಾಧನೆಯು. ಕಷ್ಟದ ನನ್ನ ಬರುಡಿಯುವ ತ್ಯಾಗಿ ದುಶ್ಚಲಿ ಬಳಗೆ ಅವನು ಹೋಗಿ. ಉಳುವ ಯೋಗಿ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಚಿಂತಿಸಿದರು ಕಾಂಚನ, ಈ ಭಗೀರಥ ಸ್ವಾಮಿಯು ನಮ್ಮ ಆಸೆಯನ್ನು ಈಡೇರಿಸುತ್ತಿದ್ದಾನೆ. ಬೇಡಿದವರಿಗೆ ಬೇಡಿದ ಕರುಣಿಸುವ ಕರುಣಾಮಯವನು, ಹಸಿದವರಿಗೆ ಅನ್ನ ನೀಡುವ ಮಹಾಮಹಿಮೆಯವನು. ಸದಾ ತನ್ನ ಪೂರ್ವ ಜನರ ಬೂದಿಗೆ ನೀರೇರಿಸುವುದಕ್ಕಾಗಿ ಗಂಗೆಯನ್ನು ಭೂಮಿಗೆ ತಂದ ಸರ್ದಾರ ಕಣೆಯವನು ಮಹಾಸರ್ದಾರ.
ಸ್ವಾಮಿ, ಈ ಭಗೀರಥ ಸ್ವಾಮಿ ನಿಮ್ಮ ಆಸೆಯನ್ನು ಈಡೇರಿಸ್ತಾರೆ ಅಂತ ನಿಮ್ಗೆ ನಂಬಿಕೆ ಇದೆ ಏನ್ರಿ?
ಕಾಂಚನ, ಈ ಭಗೀರಥ ಸ್ವಾಮಿಯ ಚರಿತ್ರೆನೇ ಹೇಳುತ್ತೇನೆ ಕೇಳು. ಪುರಾತನ ಕಾಲದಲ್ಲಿ ಭಗೀರಥ ಎಂಬ ದೊರೆ ಇದ್ದನು. ಅವನ 60,000 ಜನ ತಂದಿರು ಕಪಿಲ ಮುನಿಯ ಕೋಪಕ್ಕೆ ಸಿಕ್ಕು ಸುಟ್ಟ ಭಸ್ಮವಾದರು. ಅವರಿಗೆ ಸ್ವರ್ಗ ಲಭಿಸಬೇಕೆಂದು ಕಠೋರ ತಪಸ್ಸು ಮಾಡಿ ದೇವಲೋಕದಿಂದ ಗಂಗೆಯನ್ನು ಭೂಮಿಗೆ ತಂದು ಅವರ ತಾತಂದಿರ ಬೂದಿಗೆ ನೀರು ಹರಿಸಿದನು.
ಅಲ್ರಿ, ಅಷ್ಟೊಂದು ಶೂರನೇ ಈ ಭಗೀರಥ ಸ್ವಾಮಿ?
ಕಾಂಚನ, ದೇವಲೋಕದಿಂದ ಗಂಗೆಯನ್ನು ಭೂಮಿಗೆ ಹರಿಸೋದು ಅಸಾಧ್ಯ ನಿಜ. ಆದರೂ ಭಗೀರಥನು ತನ್ನ ನಿರ್ಧಾರದಿಂದ ಎಳ್ಳಷ್ಟು ಹಿಂದಕ್ಕೆ ಸರಿಯಲಿಲ್ಲ. ಎಷ್ಟೇ ಕಷ್ಟವಾದರೂ ಗಂಗೆಯನ್ನು ಭೂಮಿಗೆ ತರಲು ತಪಸ್ಸಿಗೆ ಕುಳಿತ. ಬಾಯಾರಿಕೆ ನಿದ್ರೆಯನ್ನು ಮರೆತು ಬಿಸಿಲು ಬಿರುಗಾಳಿಯನ್ನು ಸಹಿಸಿಕೊಂಡು ಅನೇಕ ವರ್ಷಗಳ ನಂತರ ಅವನ ಭಕ್ತಿಗೆ ಮೆಚ್ಚಿ, ನೀ ಪ್ರತ್ಯಕ್ಷಳಕಾದ ಗಂಗಾ ಮಾತೆ, ನಿನ್ನ ಇಚ್ಛೆಯಂತೆ ನಾ ಧುಮುಕುತ್ತೇನೆ, ಆದರೆ ನಿನ್ನ ಭರವಸೆ ತಡೆಯವರು ಯಾರಂದಳು.
ಹೇಳ್ರಿ, ಆ ಗಂಗಾ ಮಾತೇನು ಈ ಧರ್ಗಿ ತರಲು ಸಾಧ್ಯವಾದ ಮಾತೇನ್ರಿ?
ಹಠಕ್ಕೆ ಹಠ ಬಿಡದ ಈ ಭಗೀರಥ ಸ್ವಾಮಿ ಮತ್ತೆ ತಪಸ್ಸಿಗೆ ಕುಳಿತ. ಆಗ ಅವನ ಭಕ್ತಿಗೆ ಮೆಚ್ಚಿ ಬ್ರಹ್ಮದೇವರು ಪ್ರತ್ಯಕ್ಷನಾಗಿ ಶಿವನನ್ನು ಕುರಿತು ತಪಸ್ಸು ಮಾಡಂದು ಸಲಹೆ ನೀಡಿದರಂತೆ. ಹಠಕ್ಕೆ ಹಠ ಬಿಡದ ಯೋಗಿ ಶಿವನನ್ನು ಕುರಿತು ತಪಸ್ಸು ಮಾಡಿದಾಗ ಶಿವ ಪ್ರತ್ಯಕ್ಷನಾಗಿ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ನಿನ್ನ ಶಿವನ ಜಡೆಯಲ್ಲಿ ತಡೆದು ಗಂಗೆ ಭೂಮಿಗೆ ಮರ್ಸೋಳನಂತೆ ಅದೇ ಬಾರ್ಗಾರದ ಧುಮುಕುವ ಗಂಗೆಯನ್ನು ಶಿವನ ಜಡಿಯಲ್ಲಿ ತಡೆದು ಭೂಮಿಗೆ ಹರಿಬಿಟ್ಟನು. ಕಾಂಚನ, ಈ ಪೌಡ ಪುರುಷನ ಬಗ್ಗೆ ಎಷ್ಟು ಹೊಗಳಿದರೂ ಸಾಲದು. ಅದಕ್ಕಂತೆ ನನ್ನ ಒಬ್ಬ ತಮ್ಮನಿಗೆ ಭಗೀರಥ ಅಂತ ಹೆಸರಿಟ್ಟಿದ್ದೇನೆ.
ಮುಂದೆ
ಕಾಂಚನ, ನೀ ಸೀರೆಯಲ್ಲಿ ಎಷ್ಟೊಂದು ಸುಂದರವಾಗಿ ಕಾಂಚನ, ಅದರಿಂದ ನಿನ್ನ ಕೂಗು ಖಂಡಿತವಾಗಿ ನಮ್ಮ ಮಲಯಮ್ಮ ದೇವರಿಗೆ ಕೇಳುತ್ತದೆ. ಹಾ, ಅದಿರಲಿ, ನನ್ನ ತಂದೆ ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಕಾಂಚನ, ನನ್ನದೊಂದು ಮಾತು.
ಏನ್ರಿ ಇದು? ನೀವು ಮಾತು ಕೇಳ್ಬೇಕಾದ್ರೆ ನನ್ನ ಹತ್ರನಾ? ನೋಡಿ, ನೀವು ನನ್ನ ಪತಿ ದೇವರು, ಅದೇನಂತ ಹೇಳಿ ಖಂಡಿತವಾಗ್ಲೂ ನಾನು ನಡೆಸ್ಕೊಡ್ತೀನಿ.
ನೋಡು ಕಾಂಚನ, ನನ್ನ ಇಬ್ಬರ ತಮ್ಮಂದಿರಲ್ಲಿ ಸಾಕು ಭಗೀರಥ ತಮ್ಮನೆಂದು ಅವನಿಗೆ ಗೊತ್ತಾಗಬಾರದು. ಭಗವಾನ್ ದೊರೆಯ ಮಗನಾಗಿ ಹುಟ್ಟಿದ ಅವನಿಗೆ ಅವನ ತಂದೆ ವಿಷಯ ಗೊತ್ತಿಲ್ಲ. ಭಗವಾನ್ ದೊರೆ ವೀರಪ್ಪ ನಾಯಕನ ಕುತಂತ್ರಕ್ಕೆ ಬಲಿಯಾದಾಗ ಅವನು ಚಿಕ್ಕವನು, ಸುಖದ ಸುಪತ್ತಿಗೆಯಲ್ಲೇ ಮೆರೆಬೇಕಿದ್ದವನು ಈ ಬಡವನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ.
ಅಲ್ರಿ, ಅವನನ್ನು ಸಾಕುತ್ತಮ್ಮ ಅಂತ ನೀವು ಸಾಕ್ಲಿಲ್ಲ, ಅದ್ರಂತೆ ಅವರು ನನ್ನ ಮೈದುನಲ್ಲ ರೀ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೆಂದು ನಾನ್ ನೋಡ್ಕೊಳ್ತೀನಿ.
ಕಾಂಚನ, ನಿನಗೆ ಮಕ್ಕಳಾದರೆ ನನ್ನ ತಮ್ಮಂದ್ರ ಮ್ಯಾಗಿನ ಯಾವ ಮಾವ ಕಡಿಮೆ ಆಗುತ್ತದೆ ಎಂದು ಮಕ್ಕಳ ಬೇಡ ಎಂದು ನಿರ್ಧಾರ ಮಾಡಿದ ಪುಣ್ಯವಂತೆ ಕರೆ ನೀನು, ಮಹಾಪುಣ್ಯವಂತೆ.
ಹೌದೌದು, ಅಷ್ಟೊಂದು ಹೋಗಬೇಡಿ, ತೋಟದಿಂದ ಬಂದು ತುಂಬಾನೇ ಹಸುವಾಗಿರ್ಬೇಕು, ಬನ್ನಿ ಊಟ ಮಾಡಿವ್ರಿ.
ಕಾಂಚನ, ಈ ಸೀರೆಯಲ್ಲಿ ಎಷ್ಟೊಂದು ಸುಂದರವಾಗಿ ಕಾಣ್ತಿದ್ಯಾ ಗೊತ್ತಾ? ನಿನ್ನ ಮುಂದೆ ರಂಬಿಕೆ ಊರ್ವಶಿ ಮೇನಕೆಯನ್ನು ನಿಲ್ಲಿಸಿದರೆ ಅವರೇ ಸೋಲುವಂತೆ ಕಾಣುತ್ತದೆ. ಹಾ, ನಿನ್ನ ಬಾಯಿಯಿಂದ ಒಂದು ಚುಮ್ಮವಾದ ಗೀತೆಯನ್ನು ಹಾಡಿ ಈ ನನ್ನ ಮನಸ್ಸು ತೃಪ್ತಿಪಡಿಸಬಾರದೆ.
ಓಹೋ, ನೀವು ಹೋಗುತ್ತಿರುವಾಗಲೇ ನನಗೆ ಆವಾಗಲೇ ಅರ್ಥವಾಯ್ತು. ಆಯ್ತು, ನಿಮ್ಮ ಆಸೆಯಂತೆ ನಾನು ಹಾಡಿಕೊಂಡಿರುವೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ.
ಎಂದು ನಾವು ಹೀಗೆ ಕೂಡಿ ಬಾಳುವಾಗ, ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆಹಾ ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ.
ಈಗಲಾದ್ರೂ ಊಟ ಮಾಡಿರಂತೆ.
ಕಾಂಚನ, ಅಂದಂಗೆ ನನ್ನ ತಮ್ಮಂದ್ರು ಕಾಣ್ತಿಲ್ಲಲ್ವಾ?
ಗಡ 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 ಗುಡು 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 ವೀರಭದ್ರ ವೀರಭದ್ರ. ಗಡ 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 ಗುಡು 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 ವೀರಭದ್ರ ವೀರಭದ್ರ. ನಾವೀನಿ ಬಂದಿದಂತ ಮುಚ್ಚಿಕೊಳ್ಳು,
ಯದಾ ಯದಾ ಹಿ ಧರ್ಮೇಶ ಜ್ಞಾನಿಯರ ಭವತಿ ಭಾರತ ಅದ್ಭುತನಾಮಿ ಬಬಲಾದಿ ಸದಾಶಿವ ಶಂಭರಾಣಿ ಉಗೆ ಉಗೆ ಉಗೆ. ಅಣ್ಣ ಅತ್ತಿಗೆ, ಏನಿದು ಮನೆಯಲ್ಲಿ ಭಗೀರಥನ ಪೂಜೆ ಸಂಭ್ರಮ?
ತಮ್ಮ ಭಗೀರಥ, ಇದೆಲ್ಲ ನಿನ್ನ ಅತ್ತಿಗೆ ಕೈವಾಡ. ತನ್ನ ಮೈದನರ ಹೋದ ಕಾರ್ಯಕ್ಕೆ ಯಶಸ್ವಿ ಆಗಲೆಂದು ಪೂಜೆ ಮಾಡಿದಳು ತಮ್ಮ, ಪೂಜೆ ಮಾಡಿದಳು. ಆ ತಮ್ಮ, ನೀ ಹೋದ ಕೆಲಸ ಏನಾಯ್ತಪ್ಪ?
ಸಂತೋಷದ ವಿಷಯ ಈ ನಾಡಿಗೆ ಹೆಸರಾದ ಈ ಜೀವಾಪುರ ಗ್ರಾಮದ ಮಲೆಯಮ್ಮ ಜಾತ್ರೆ ನಿಮಿತ್ತವಾಗಿ ನಡೆದ ಕಬಡ್ಡಿ ಪಂದ್ಯದಲ್ಲಿ ನಮ್ಮೂರಿಗೆ ಪ್ರಥಮ ಸ್ಥಾನ ಸಿಕ್ಕಿದೆನಾ? ನಮ್ಮೂರಿಗೆ ಪ್ರಥಮ ಸ್ಥಾನ ಸಿಕ್ಕಿದೆ. ಅದಲ್ಲದೆ ನನಗೆ ಉತ್ತಮ ಎಡತಗಾರ ಅಂತ 10,000 ರೂಪಾಯಿ ಹಾಗೂ ಈ ಪದಕ ಕೊಟ್ಟರಣ, ಈ ಪದಕ ಕೊಟ್ಟರು.
ಮೈದುನ, ತುಂಬಾನೇ ಸಂತೋಷವಾಯ್ತಪ್ಪ. ಈ ನಿನ್ನ ಮಾತನ್ನು ಕೇಳಿ ಆ ದೇವರಿಗೆ ನಾನು ಪೂಜೆ ಸಲ್ಲಿಸ್ತಾ ಇದ್ದೆನಲ್ಲ, ಇವತ್ತು ನನಗೆ ಸಾರ್ಥಕವಾಯಿತು.
ತಮ್ಮ ಭಗೀರಥ, ಈ ಕೊಡ್ಲಿಯನ್ನು ಯಾರು ಕೊಟ್ಟರಪ್ಪ, ಯಾರು ಕೊಟ್ಟರು?
ಅಣ್ಣ, ಕಬಡ್ಡಿ ಕಲಿಸಿದ ಗುರುಗಳು ಕೊಟ್ಟರಣ್ಣ, ಗುರುಗಳು ಕೊಟ್ಟರು.
ಅಂದರೆ
ಅಣ್ಣ, ಕಬಡ್ಡಿಯಲ್ಲಿ ಮಾತ್ರ ಬಲಿಶಾಲಿ ಅನಿಸಿಕೊಂಡರೆ ಸಾಲದಣ್ಣ. ಈ ನಾಡಿನಲ್ಲಿ ನಡೆಯುತ್ತಿರುವ ಮಟ್ಕ ದಂಧೆ, ಮಹಿಳೆಯರ ಮೇಲೆ ಮಾಡುತ್ತಿರುವ ಅತ್ಯಾಚಾರ, ಬಡವರ ಮೇಲೆ ಮಾಡುತ್ತಿರುವ ದೌರ್ಜನ್ಯ, ಅಮಾಯಕರಿಗೆ ಅನ್ಯಾಯ ಮಾಡುತ್ತಿರುವ ಪೊಂಡ ಪೋಕರಿಗಳಿಗೆ ಒತ್ತು ಬುದ್ಧಿ ಕಲಿಸಲು ಸಿಡಿದೆದ್ದ ಭಗೀರಥನಾಗುವಂತಹ ಈ ಕೊಡ್ಲೆ ಕೊಟ್ಟರಲ್ಲ, ಈ ಕೊಡ್ಲೆ ಕೊಟ್ಟರು. ಅಣ್ಣ ಅತ್ತಿಗೆ, ಈ ಕಾಲಿನಲ್ಲಿ ಸಿಂಹ ಗರ್ಜಿಸಿದರೆ ಇಡೀ ಕಾಡೇ ನಡುಗುತ್ತದೆ. ಅದೇ ರೀತಿ ಭಗೀರಥ ಗರ್ಜಿಸಿದರೆ ಇಡೀ ವಿಶ್ವವೇ ನಡುಗುತ್ತದೆ. ಅಣ್ಣ ಅಕ್ಕಮ, ನನ್ನ ಪರಾಕ್ರಮದ ಬಗ್ಗೆ ನಿಮಗೆ ಅಪನಂಬಿಕೆನೇ?
ಹೌದು ಕಾಂಚನ, ನನ್ನ ತಮ್ಮ ಹೇಳಿದ ಮಾತು.
ಸತ್ಯವಿದೆ. ನೀ ಹೇಳಿದಂತೆ ಈ ಸಮಾಜದಲ್ಲಿ ಮೌಂಡತಿ ಬೇರನ್ನು ಸಮೇತ ಕಿತ್ತಾಕಿ ನಿನ್ನಂತ ಬಡವರ ನಮ್ಮಂತ ಬಡವರ ಕಣ್ಣೀರು ನಿಲ್ಲಬೇಕಾದರೆ ಅದೇ ಕೊಳ್ಳಿಯಿಂದ ಅಂತವರನ್ನು ಸಂಹಾರ ಮಾಡಿ ನಿನ್ನ ಹೆಸರನ್ನು ಭಾರತಕ್ಕೆ ಕಾಲಿಟ್ಟ ಭಗೀರಥ ಎಂದು ಈ ಜನ ಮಾತಾಡುವಂತಾಗಲಿ. ಆಯ್ತು ತಮ್ಮ, ಆ ಭಗೀರಥ ದೇವರಿಗೆ ನಮಸ್ಕಾರ ಮಾಡು.
ಅಣ್ಣ, ತಂದೆಯು ನೀನೇ, ತಾಯಿಯು ನೀನೇ, ಬಂಧು ನೀನೇ, ಬಳಗು ನೀವೇ. ಅಣ್ಣ, ಅತ್ತಿಗೆಮ್ಮ, ನನಗೆ ನೀವೇ ದೇವರಣ್ಣ, ದೇವರು.
ನೂರಾರು ವರ್ಷ ಚೆನ್ನಾಗಿ ಬಾಳು ತಮ್ಮ.
ಅಣ್ಣ,
ಅತ್ತಿಗೆ
ಬಾರ್ಜುನ, ಈಗ ಬಂದೇನಪ್ಪ?
ಅಣ್ಣ, ಈ ಅರ್ಜುನ ಬರೀ ಅರ್ಜುನನಲ್ಲಣ್ಣ, IPS ಅಧಿಕಾರಿ. ಅಂದರೆ ಈ ನಿನ್ನ ತಮ್ಮ ಪೊಲೀಸ್ ಅಧಿಕಾರಿ ಅಣ್ಣ, ಪೊಲೀಸ್ ಅಧಿಕಾರಿ.
ತಮ್ಮಂದಿರ, ಈ ಬಡಪಾಯಿ ತಿರುಕ ಕಂಡ ರಾಜುವ ನೆನಸು ಮಾಡಿದಿರಪ್ಪ, ನೆನಸು ಮಾಡಿದ್ರಿ. ನೋಡು ಅರ್ಜುನ, ನೀನು ಹಾಕಿರುವ ಕಾಕಿ ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳೋದಕ್ಕಲ್ಲ, ಈ ನಾಡಿನಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರ ಕೊಲೆ ಸುಲಿಗೆ ದರೋಡೆಯನ್ನು ಮಟ್ಟ ಹಾಕಿ ಒಳ್ಳೆ ಅಧಿಕಾರಿಯಾಗಿ ಈ ಮನೆ ಕೀರ್ತಿ ತರುವುದಕ್ಕೆ ನೆನಪಿರಲಪ್ಪ.
ಖಂಡಿತವಾಗಿ ನಿಮ್ಮ ಮಾತನ್ನು ಪಾಲಿಸ್ತೇನೆ, ನಾ ಪಾಲಿಸುತ್ತೇನೆ. ಈ ನಾಡಿನಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ಕ್ರಾಂತಿಕಾರ್ಯ ಊದಿ ಬಡವರ ದೌರ್ಜನ್ಯಕ್ಕೆ ಮುಂದಾದ ವ್ಯಕ್ತಿ ಯುಗ ಪುರುಷನಾದರೂ ಸಹಿ, ರಣ ಹೇಡಿಯಾದರೂ ಸಹಿ, ಒಟ್ಟು ಒಳ್ಳೆ ದಾರಿಗೆ ತರ್ತೇನೆ, ತರ್ತೇನೆ. ಈ ಮಾತು ಈ ಭಾರತ ಮೇ ಪಾದದಾರಿಗೂ ಸತ್ಯನ ಸತ್ಯ.
ತಮ್ಮ ಅರ್ಜುನ, ನನ್ನದೊಂದು ಮಾತು, ಅನ್ಯಾಯ ನಡೀಲಿ, ತಪ್ಪು ಯಾರೇ ಮಾಡಲಿ, ಅಣ್ಣ ಆಗಲಿ ತಮ್ಮ ಆಗಲಿ ಸಂಬಂಧವಾಗಲಿ, ಕನಿಕರವಿಲ್ಲದೆ ನಿನ್ನ ಕರ್ತವ್ಯ ನೀನು ಮಾಡು. ಅಂದಾಗ ನೀನು ಕಾಕಿ ಹಾಕಿದ್ದಕ್ಕೂ ಸ್ವಾರ್ಥಕ.
ಅಣ್ಣ, ನನ್ನ ತಮ್ಮ ಅರ್ಜುನನಿಗೆ ಇದನ್ನೆಲ್ಲ ಟ್ರೈನಿಂಗ್ ಟೈಮಿನಲ್ಲಿ ಹೇಳಿರುತ್ತಾರಣ್ಣ, ಹೇಳಿರುತ್ತಾರೆ.
ಅಣ್ಣ, ಈ ನಾಡಿನಲ್ಲಿ ಮಬ್ಬು ತುಂಬಿದ ಮದ್ದಾನಿಗಳ ಮಬ್ಬು ಬಿಡಿಸಿ ಈ ನಾಡಿಗೂ ಹಾಗೂ ಈ ಮನೆತನಕ್ಕೆ ಕೀರ್ತಿ ತರ್ತಾನ, ಕೀರ್ತಿ ತರುತ್ತೇನೆ. ಇದು ನಿಮ್ಮ ಪಾಲದಾನಿಯನ್ನು ಸತ್ಯನಾ? ಸತ್ಯ ಅಣ್ಣ, ನಾನು ಈ ವಾರದಲ್ಲಿ ಡ್ಯೂಟಿಗೆ ಹೋಗಲೇಬೇಕು.
ಇಲ್ಲ ತಮ್ಮ, ಈ ಊರಿನಲ್ಲಿ ಈ ವರ್ಷ ಭಗೀರಥ ಜಯಂತಿ ನಿರ್ಧಾರ ಮಾಡಿದ್ದಾರೆ. ಅದಕ್ಕೋಸ್ಕರ ನನ್ನನ್ನು ಮುಖಂಡನಾಗಿ ಮಾಡಿದ್ದಾರೆ. ಅದನ್ನು ಮುಗಿಸಿಕೊಂಡು ಹೋಗೋರೆ ಅಂತಪ್ಪ.
ಏನ್ರಿ, ಅವನು ಹೋಗಿ ಬಿಡಿ, ಡ್ಯೂಟಿಗೆ ಟೈಮ್ ಆಗ್ತಾ ಇದೆ. ಅವನನ್ನು ಯಾವತ್ತೂ ನೀವು ತಡೆಯಬಾರ್ದು.
ಹಾಗೆ ಆಗಲಿ ಕಾಂಚನ, ನಿನ್ನ ಮಾತಿನಂತೆ ಆಗಲಿ. ನನ್ನ ತಮ್ಮಂದಿರು ಚಿಕ್ಕವರಿದ್ದಾಗ ಹೆಗಲ ಮೇಲೆ ಹೊತ್ತಿಕೊಂಡು ಈ jeevapur ಸಾಲಿಗೆ ಕಳಿಸಿ ಸಂತೋಷ ಪಡುತ್ತಿದ್ದೆ. ಇಂದು ನನ್ನ ತಮ್ಮಂದಿರು ಸರ್ಕಾರ ಕೆಲಸ ಮಾಡುತ್ತಿದ್ದನ್ನು ನೋಡಿ ನನಗೆ ತುಂಬಾ ಸಂತೋಷವಾಗುತ್ತದೆ.
ಆಗ್ಲಿ ಬಿಡ್ರಿ, ಇದೇ ಸಮಯದಲ್ಲಿ ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ಅತ್ತಿಗೆ, ಇದೇ ಸಂತೋಷ ಸಮಯದಲ್ಲಿ ಒಂದು ಗೀತೆ ಹಾಡಿ ಎಲ್ಲರೂ ಸೇರಿ ಕುಡಿಯೋಣ ಬಾಳ ಅತ್ತಿಗೆ, ಕುಡಿಯೋಣ ಬರೀ.
ಆಯ್ತು, ನಿಮ್ಮೆಲ್ಲರ ಆಸೆ ನನ್ನ ಆಸೆ, ಎಲ್ಲರೂ ಸೇರಿ ಹಾಡಿ ಬನ್ನಿ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡುದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದಳು ನೋಡಿರಿ.
ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲದೆ, ನೋಟಗಳು ಇರಲೆರಡು ಹೃದಯ ಒಂದೇ ಅಲ್ಲ. ಈ ಜೀವನ ಸಂಜೀವನ ಇದು ಅಣ್ಣನಾಶಯ, ನೀ ಕೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಮರೆಯಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಮರೆಯಲು ಸಾಧ್ಯವೇ?
ಆ ಮನೆಯಲ್ಲಿ ದಿನವೂ ಹೆಚ್ಚಿನ ಸಭೆ ಕೂಡುದು ಇದು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ಲಾ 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 ಲಾ.
ಬನ್ನಿ, ಎಲ್ರು ಸೇರಿ ಊಟ ಮಾಡೋಣ.
ಆಯ್ತು ನಡೆ ಅತ್ತಿಗೆ, ನಿನ್ನ ಕೈ ತುತ್ತುಕೊಂಡು ಬಹಳ ದಿವಸವಾಗಿದೆ, ಎಲ್ಲರೂ ಸೇರಿ ಊಟ ಮಾಡೋಣಂತೆ.